ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗರ್ಭಾವಸ್ಥೆಯಲ್ಲಿನ ಸಾಮಾನ್ಯ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಗರ್ಭಾವಸ್ಥೆಯಲ್ಲಿ ಪ್ರತಿಯೊಬ್ಬ ಮಹಿಳೆಯರಿಗೂ ಸಾಮಾನ್ಯವಾಗಿ ಆರೋಗ್ಯ ಸಮಸ್ಯೆ ಇದ್ದೇ ಇರುತ್ತೆ. ನಿಮ್ಮ ಮಗುವಿನ ಸ್ಥಳಾವಕಾಶ ಕಲ್ಪಿಸೋದಕ್ಕೆ ಮತ್ತು ಹೆರಿಗೆಗೆ ಸಿದ್ಧವಾಗಲು ನಿಮ್ಮ ದೇಹ ದೊಡ್ಡ ಬದಲಾವಣೆಗೊಳಗಾಗುತ್ತೆ. ಹಾಗಾಗಿ ಹಲವಾರು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಈ ಬದಲಾವಣೆಗಳನ್ನು ನೀವು ಅನುಭವಿಸ್ತಿರುವಾಗ ದೈಹಿಕ ಅಸ್ವಸ್ಥತೆಗಳು ಅಥವಾ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸೋದು ಸಾಮಾನ್ಯ. ಇವು ಸಾಮಾನ್ಯವಾಗಿ ಸೌಮ್ಯವಾಗಿರುತ್ತೆ, ಆದರೆ ಕೆಲವೊಮ್ಮೆ ಡಾಕ್ಟರ್ಗಳ ಆರೈಕೆಯ ಅವಶ್ಯಕತೆಯೂ ಇರುತ್ತೆ. ಗರ್ಭಾವಸ್ಥೆಯಲ್ಲಿ ನಿಮಗೆ ಯಾವುದೇ ಅಸ್ವಸ್ಥತೆ ಅಥವಾ ಆರೋಗ್ಯ ಸಮಸ್ಯೆ ಇದ್ದರೆ ನಿಮ್ಮ ವೈದ್ಯರೊಂದಿಗೆ ಮಾತಾಡೋದು ಯಾವಾಗಲೂ ಒಳ್ಳೆಯದು. ನೀವು ನಿರೀಕ್ಷಿಸಬಹುದಾದ ಕೆಲವು ಸಾಮಾನ್ಯವಾಗಿರುವಂಥ ಗರ್ಭಧಾರಣೆಯ ಆರೋಗ್ಯ ಸಮಸ್ಯೆಗಳು ಇಲ್ಲಿವೆ. ಬೆನ್ನು ನೋವು. ಬೆನ್ನು ನೋವು, ನಿಮ್ಮ ಸೊಂಟ, ಸೊಂಟದ ಕೆಳ ಬೆನ್ನಿನ ಸುತ್ತ ನೋವು ಗರ್ಭಧಾರಣೆಯ ಕೊನೆಯಲ್ಲಿ ಸಾಮಾನ್ಯವಾಗಿದೆ. ಗರ್ಭಧಾರಣೆಯ ಆರಂಭದಲ್ಲಿಯೂ ಸಹ ನಿಮಗೆ ಈ ನೋವು ಇರ್ಬೋದು. ಬೆನ್ನು ನೋವನ್ನು ತಡೆಗಟ್ಟೋದಕ್ಕೆ ಅಥವಾ ಕಡಿಮೆ ಮಾಡೋದಕ್ಕೆ ಕೆಲವು ಸಲಹೆಗಳು ಇಲ್ಲಿವೆ. ನಿಂತ್ಕೊಳ್ಳಿ ಅಥವಾ ಎತ್ತರವಾಗಿ ಕುಳಿತುಕೊಳ್ಳಿ. ಹೆಚ್ಚು ಬಾಗುವುದನ್ನು ತಪ್ಪಿಸಿ. ಎರಡೂ ಕಾಲಿನ ಮೇಲೆ ಸಮಾನ ತೂಕದಲ್ಲಿ ನಿಂತ್ಕೊಳ್ಳಿ. ನಿಮ್ಮ ಉಬ್ಬು ಮತ್ತು ಕೆಳಭಾಗವನ್ನು ಒಳಗೆ ಬಿಗಿಗೊಳಿಸಿ. ಇದರಿಂದ ನಿಮ್ಮ ಬೆನ್ನು ಮೂಳೆ ತಟಸ್ಥವಾಗಿರುತ್ತೆ. ಕುಳಿತುಕೊಳ್ಳೋದ್ರಿಂದ ನಿಯಮಿತವಾಗಿ ವಿರಾಮ ತಕ್ಕೊಳ್ಳಿ. ಅಂತಂದರೆ ಕನಿಷ್ಠ ಪ್ರತಿ ಅರ್ಧ ಗಂಟೆಗೆ ಒಂದ್ಸತಿ ಎದ್ದು ಓಡಾಡೋದು ಈ ಥರ ಎಲ್ಲ ಮಾಡಿ, ಕೂತಲ್ಲೇ ಕೂತಿರಬೇಡಿ. ನೀವು ಕುಳಿತುಕೊಳ್ಳುವ ಸ್ಥಾನನ ಆಗಾಗ ಬದಲಾಯಿಸೋದು ಉತ್ತಮ. ಬಾಗೋದು ಅಥವಾ ತಿರ್ಚೋದು, ಹೇಗೆ ಬೇಕು ಹಾಗೆ ಕೂತ್ಕೊಳ್ಳೋದನ್ನ ತಪ್ಪಿಸಿ. ಮತ್ತು ಒಂದೇ ಸೊಂಟದಲ್ಲಿ ಮಕ್ಕಳನ್ನು ಹೊತ್ಕೊಂಡು ಓಡಾಡೋದನ್ನ ಕಡಿಮೆ ಮಾಡಿ. ಭಾರವಾದ ಯಾವುದೇ ವಸ್ತುಗಳನ್ನು ಎತ್ತೋದಕ್ಕೆ ಹೋಗಬೇಡಿ. ಬಟ್ಟೆ ಹಾಕ್ಕೊಳ್ಬೇಕಾದ್ರೆ ಅಥವಾ ಬಟ್ಟೆ ತೆಗಿಬೇಕಾದ್ರೆ ಕೂತ್ಕೊಂಡು ಹಾಕ್ಕೊಳ್ಳಿ ಅಥವಾ ತೆಗೀರಿ. ನಿಮ್ಮ ಕಾಲುಗಳನ್ನು ದಾಟೋದನ್ನು ತಪ್ಪಿಸಿ. ಕಾರಲ್ಲಿ ಹೋಗುವಾಗ ಅಥವಾ ಇಳಿಯುವಾಗ ನಿಮ್ಮ ಎರಡೂ ಕಾಲುಗಳನ್ನು ಒಟ್ಟಿಗೆ ಇಟ್ಟು ಇಳಿಯೋದಕ್ಕೆ ಪ್ರಯತ್ನಿಸಿ. ಬೆನ್ನು ನೋವಿನಿಂದಾಗಿ ನಿದ್ರಿಸೋದಕ್ಕೆ ಕಷ್ಟ ಆಗ್ಬೋದು. ಮಲಗೋ ಮುನ್ನ ಬೆಚ್ಚಗಿನ ಸ್ನಾನ ಅಥವಾ ಸ್ನಾನ ಮಾಡಿದರೆ ಚೆನ್ನಾಗಿ ನಿದ್ರೆ ಬರ್ಬೋದು. ನಿಮ್ಮ ಕಾಲುಗಳ ನಡುವೆ, ನಿಮ್ಮ ಹೊಟ್ಟೆಯ ಕೆಳಗೆ ಮತ್ತು ನಿಮ್ಮ ಬೆನ್ನಿನ ಹಿಂದೆ ದಿಂಬು ಅಥವಾ ಸುತ್ತಕೊಂಡು ಕಂಬಳಿಗಳನ್ನು ಹಾಕ್ಕೊಂಡು ನಿಮ್ಮ ಪಕ್ಕಕ್ಕೆ ಇಟ್ಕೊಂಡು ಮಲಗೋದನ್ನು ಪ್ರಯತ್ನಿಸ್ಬೋದು. ಇನ್ನು ಮಲಬದ್ಧತೆ. 7 ವಾರಗಳಿಂದಲೂ ಮಲಬದ್ಧತೆ ಇರೋದು ಸಾಮಾನ್ಯ. ಇದಕ್ಕೆ ಸಹಾಯ ಮಾಡೋದಕ್ಕೆ, ಅಂದರೆ ನೀವು ಮಲಬದ್ಧತೆಯನ್ನು ಕಡಿಮೆ ಮಾಡೋದಕ್ಕೆ ಹೆಚ್ಚು ಹಣ್ಣು, ತರಕಾರಿ, ಧಾನ್ಯ ಅಥವಾ ಇತರ ಹೆಚ್ಚಿನ ಫೈಬರ್ ಆಹಾರಗಳನ್ನು ಸೇವಿಸೋದ್ರಿಂದ ನಿಮ್ಮ ಆಹಾರದ ನಾರಿನಂಶ ಹೆಚ್ಚಿಸಬಹುದು. ಸಾಕಷ್ಟು ನೀರು ಕುಡಿಯೋದು ಮತ್ತು ನಿಯಮಿತವಾಗಿ ದೈಹಿಕ ಚಟುವಟಿಕೆಗಳು ಮಾಡೋದು ಸಹ ಮಲಬದ್ಧತೆ ನಿವಾರಣೆಗೆ ಸಹಾಯ ಮಾಡುತ್ತೆ.
ನೀವು ಕಬ್ಬಿಣ ಅಂದರೆ ಐರನ್ ಪೂರಕಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಮತ್ತು ಅವು ನಿಮಗೆ ಮಲಬದ್ಧತೆಯನ್ನುಂಟು ಮಾಡುತ್ತಿದ್ದರೆ, ನೀವು ಪ್ರಯತ್ನಿಸಬಹುದಾಗಿರುವಂಥ ಇತರ ಪೂರಕಗಳ ಬಗ್ಗೆ ನಿಮ್ಮ ನರ್ಸ್ ಅಥವಾ ಡಾಕ್ಟರ್ಗಳೊಂದಿಗೆ ಮಾತಾಡಿ. ಯಾವ ಟ್ಯಾಬ್ಲೆಟ್ಗಳನ್ನ ಚೇಂಜ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳಿ. ಮೂಲವ್ಯಾಧಿ. ಎರಡನೇ ಮತ್ತು ಮೂರನೇ ತ್ರೈಮಾಸಿಕಗಳಲ್ಲಿ ಮೂಲವ್ಯಾಧಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಸಲಹೆಗಳು ಮೂಲವ್ಯಾಧಿಯನ್ನು ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಹಣ್ಣು, ತರಕಾರಿಗಳು ಮತ್ತು ಧಾನ್ಯಗಳಂತಹ ಹೆಚ್ಚಿನ ಫೈಬರ್ ಆಹಾರಗಳನ್ನ ಸೇವಿಸಿ ಮತ್ತು ಸಾಕಷ್ಟು ನೀರು ಕುಡೀರಿ. ಹೆಚ್ಚಿಗೆ ಸಮಯ ನಿಲ್ಲುವುದು ಅಥವಾ ಕುಳಿತುಕೊಳ್ಳೋದನ್ನು ತಪ್ಪಿಸಿ. ನಿಯಮಿತವಾಗಿ ವ್ಯಾಯಾಮವನ್ನು ಮಾಡಿ. ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದ್ದರೆ ಈ ಸಲಹೆಗಳು ನಿಮ್ಮ ನೋವನ್ನು ಕಡಿಮೆ ಮಾಡಬಹುದು. ಮೂಲವ್ಯಾಧಿಗಳ ಮೇಲೆ ಮಂಜುಗಡ್ಡೆಯ ತಣ್ಣನೆಯ ಅಥವಾ ಒದ್ದೆಯಾದ ಬಟ್ಟೆಯನ್ನು ಇರಿಸಿ. ಮಲವಿಸರ್ಜನೆ ನಂತರ ನಿಮ್ಮನ್ನು ಪ್ಯಾಟ್ ಮಾಡಿಕೊಳ್ಳೋದಕ್ಕೆ ತೇವಾಂಶವುಳ್ಳ ಟಾಯ್ಲೆಟ್ ಪೇಪರನ್ನು ಬಳಸಿ. ಮೂಲವ್ಯಾಧಿಗಳನ್ನು ಉಜ್ಜೋದನ್ನು ತಪ್ಪಿಸಿ. ಗರ್ಭಾವಸ್ಥೆಯಲ್ಲಿ ಬಳಸಲು ಸುರಕ್ಷಿತವಾಗಿರುವಂಥ ಓವರ್ the counter ಮೂಲವ್ಯಾಧಿ ಚಿಕಿತ್ಸೆಗಳ ಬಗ್ಗೆ ನಿಮ್ಮ ಡಾಕ್ಟರ್ ಅಥವಾ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಯಾರಿರ್ತಾರೆ ಅವರನ್ನು ಕೇಳಿ. ಅಜೀರ್ಣ, ಎದೆಯುರಿ ಮತ್ತು ಹಿಮ್ಮುಖ ಹರಿವು. ಗರ್ಭಾವಸ್ಥೆಯಲ್ಲಿ ಮತ್ತು ವಿಶೇಷವಾಗಿ 12 ವಾರಗಳಿಂದ ಯಾವುದೇ ಸಮಯದಲ್ಲಿ ಅಜೀರ್ಣ, ಎದೆಯುರಿ ಮತ್ತು ಹಿಮ್ಮುಖ ಹರಿವು ಸಾಮಾನ್ಯವಾಗಿರುತ್ತೆ. ನಿಯಮಿತವಾಗಿ ಅಂದರೆ ಆಗಾಗ ಸ್ವಲ್ಪ ಸ್ವಲ್ಪನೇ ಊಟಗಳನ್ನು ಸೇವಿಸಿ. ಊಟ ಆದ ನಂತರ ಮಲಗುವ ಮೊದಲು ಕನಿಷ್ಠ 2 ಗಂಟೆ ಕಾಯಿರಿ, ಅಂತರದಲ್ಲಿ ಮಲಗಿರಿ. ಮಲಗುವ 2-3 ಗಂಟೆಗಳ ಮೊದಲು ನೀರು ಕುಡಿಯದೇ ಇರೋದಕ್ಕೆ ಪ್ರಯತ್ನ ಪಡಿ. ಆದರೆ ನಿಮಗೆ ಬಾಯಾರಿಕೆ ಆದಾಗಲೆಲ್ಲ ನೀರು ಕುಡೀರಿ ಮತ್ತು ಹಗಲಲ್ಲಿ ಸಾಕಷ್ಟು ನೀರು ಕುಡೀರಿ. ರಾತ್ರಿ ನೀರು ಕುಡಿಯೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ನೀವು ಮಲಗಿರುವಾಗ ನಿಮ್ಮ ತಲೆ ಮತ್ತು ಭುಜಗಳನ್ನು ನಿಮ್ಮ ದೇಹದ ಉಳಿದ ಭಾಗಗಳಿಗಿಂತ ಸ್ವಲ್ಪ ಎತ್ತರದಲ್ಲಿ ಇರಿಸೋದಕ್ಕೆ ದಿಂಬುಗಳನ್ನು ಉಪಯೋಗಿಸಿ. ಮಸಾಲೆಯುಕ್ತ, ಕೊಬ್ಬಿದ ಮತ್ತು ಆಮ್ಲೀಯ ಆಹಾರಗಳು, ಸಿಟ್ರಸ್ ಹಣ್ಣಿನ ರಸಗಳು, ಕಾರ್ಬೋಹೈಡ್ರೇಟ್ ಪಾನೀಯಗಳು ಮತ್ತು ಕೆಫಿನ್ ಅಂತ ಪಾನೀಯ ಅಂದರೆ ಕಾಫಿ, ಟೀ ಇಂಥ ಪಾನೀಯಗಳನ್ನು ತಪ್ಪಿಸಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಎಡಭಾಗದಲ್ಲಿ ಮಲಗಿಕೊಳ್ಳಿ. ಗರ್ಭಾವಸ್ಥೆಯಲ್ಲಿ ಯಾವುದೇ ಸಮಯದಲ್ಲಿ ನಿಮಗೆ ಕಾಲು ಅಥವಾ ಪಾದದ ಸೆಳೆತ ಉಂಟಾಗಬಹುದು. ನೀವು ಸಾಕಷ್ಟು ನೀರು ಕುಡಿದಿದ್ದರೆ, ವಿಶೇಷವಾಗಿ ಬೇಸಿಗೆಗಾಲದಲ್ಲಿ ವಾತಾವರಣ ಚೇಂಜ್ ಆಗೋದ್ರಿಂದ ಇಂಥ ಸಮಯದಲ್ಲಿ ಈ ಕಾಲು ಸೆಳೆತ ಅಥವಾ ಪಾದದ ಸೆಳೆತ ಬರೋ ಸಾಧ್ಯತೆ ಹೆಚ್ಚು. ಹೆಚ್ಚಿನ ಸೆಳೆತಗಳು 10 ನಿಮಿಷಗಳಲ್ಲೇ ತಾವಾಗೇ ಮಾಯ ಆಗುತ್ತೆ. ಸ್ನಾಯುಗಳನ್ನು ಹಿಗ್ಗಿಸೋ ಅಥವಾ ಮಸಾಜ್ ಮಾಡೋ ಮೂಲಕ ಅಥವಾ ನಿಂತು ಕಾಲಿನ ಮೇಲೆ ಭಾರ ಹಾಕೋ ಮೂಲಕ ನಿಮ್ಮ ನೋವನ್ನು ನಿವಾರಿಸಬಹುದು. ಬೆಳಗಿನ ಬೇನೆ. ಗರ್ಭಾವಸ್ಥೆಯಲ್ಲಿ ಬೆಳಗಿನ ವಾಕರಿಕೆ ಬಹಳ ಬೇಗ ಪ್ರಾರಂಭ ಆಗಬಹುದು.
ಇದು ಸಾಮಾನ್ಯವಾಗಿ 6ರಿಂದ 12 ವಾರಗಳಲ್ಲಿ ಹೆಚ್ಚಿಗೆ ಇರುತ್ತೆ ಮತ್ತು 14ನೇ ವಾರಗಳ ಹೊತ್ತಿಗೆ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗಿರುತ್ತೆ. ಇದು ಸಾಮಾನ್ಯವಾಗಿ ದಿನದ ಆರಂಭದಲ್ಲೇ ಕೆಟ್ಟದಾಗಿರುತ್ತೆ. ಆದರೆ ಹಗಲು ಅಥವಾ ರಾತ್ರಿ ಯಾವ ಸಮಯದಲ್ಲಿ ಬೇಕಾದರೂ ವಾಂತಿ, ವಾಕರಿಕೆ ಇವು ಸಂಭವಿಸ್ಬೋದು. ಬೆಳಗಿನ ಬೇನೆಯ ಲಕ್ಷಣಗಳನ್ನು ನಿರ್ವಹಿಸುವ ಸಲಹೆಗಳು ಇಲ್ಲಿವೆ. ಸಣ್ಣ ಊಟ ಮತ್ತು ತಿಂಡಿಗಳನ್ನು ಹೆಚ್ಚಾಗಿ ಸೇವಿಸಿ. ಅನಾರೋಗ್ಯ ಅನ್ನಿಸದೆ ನೀವು ಏನನ್ನು ತಿನ್ಬೋದು ಅನ್ನೋದನ್ನ ಯೋಚಿಸಿ. ಇವು ಉಪ್ಪು, ಮೃದು, ಒಣ ಅಥವಾ ಹೆಚ್ಚಿನ ಪ್ರೋಟೀನ್ ಆಹಾರಗಳಾಗಿರ್ಬೋದು. ನಿಮಗೆ ಅನಾರೋಗ್ಯ ಉಂಟು ಮಾಡೋ ಆಹಾರಗಳನ್ನು ತಪ್ಪಿಸಿದರೆ ಸಾಕು. ಆಗಾಗ್ಗೆ ಸಣ್ಣ ಪ್ರಮಾಣದಲ್ಲಿ ಏನಾದರೂ ಕುಡಿತಾ ಇರಿ. ಅಂದರೆ ಸ್ಪಷ್ಟ ಕಾರ್ಬೋನೇಟೆಡ್ ಅಥವಾ ಹುಳಿ ಪಾನೀಯಗಳು ಅಥವಾ ಎಳನೀರು ಇಂಥದ್ದು ಏನಾದರೂ ಸಣ್ಣ
ಪ್ರಮಾಣದಲ್ಲಿ ತಗೊಳ್ತಾ ಇರಿ. ಹಾಗೆ ನಿಯಮಿತವಾಗಿ ಚಿಕ್ಕ ನಿದ್ರೆಗಳನ್ನು ಮಾಡ್ತಾಯಿರಿ. ಗರ್ಭಧಾರಣೆಗೆ ಸುರಕ್ಷಿತವಾಗಿರೋ ಓವರ್ the count ಔಷಧಿಗಳು ಮತ್ತು ಪೂರಕಗಳ ಬಗ್ಗೆ ನಿಮ್ಮ ಡಾಕ್ಟರ್ ಹತ್ರ ಮಾತಾಡಿ.
ಮೂತ್ರ ವಿಸರ್ಜನೆ. ಗರ್ಭಾವಸ್ಥೆಯಲ್ಲಿ ಆಗಾಗ ಮೂತ್ರ ವಿಸರ್ಜನೆ ಮಾಡ್ತಾನೆ ಇರಬೇಕಾಗತ್ತೆ. ಇದು ತುಂಬ ಸಾಮಾನ್ಯವಾಗಿರೋ ಒಂದು ಸಮಸ್ಯೆ. ಇದು ನಿದ್ರೆ ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಥವಾ ರಾತ್ರಿಯ ಸಮಯದಲ್ಲಿ ನೀವು ಹೆಚ್ಚಾಗಿ ಎಚ್ಚರಗೊಳ್ಳಬಹುದು. ದಿನ ಇಡೀ ನೀವು ಕುಡಿಯೋ ನೀರು ಶಿಫಾರಸು ಮಾಡಲಾಗಿರುವಂಥ ದೈನಂದಿನ ಸೇವನೆ 2.25 ಲೀಟ್ರು ಅಥವಾ 9 ಕಪ್ಗಳಷ್ಟಿರಬೇಕು. ರಾತ್ರಿಯಲ್ಲಿ ಕಡಿಮೆ ನೀರನ್ನು ಕುಡಿಯೋದಕ್ಕೆ ಪ್ರಯತ್ನ ಪಡಿ. ಆದರೆ ನಿಮಗೆ ಬಾಯಾರಿಕೆ ಆದಾಗಲೆಲ್ಲ ನೀರು ಕುಡಿತಾ ಇರಿ. ಹಗಲಿನಲ್ಲಿ ಮೂತ್ರ ವಿಸರ್ಜನೆಯನ್ನು ಹೆಚ್ಚಾಗೋದನ್ನು ತಪ್ಪಿಸೋದಕ್ಕೆ ನೀವು ಹೆಚ್ಚಿಗೆ ಏನೂ ಮಾಡಬೇಕಾಗಿಲ್ಲ. ಆದರೆ ನಿಮ್ಮ ಮೂತ್ರಕೋಶದ ಉತ್ತಮ ನಿಯಂತ್ರಣ ಮತ್ತು ಮೂತ್ರದ ಅಸಂಯಮಗಳನ್ನು ತಡೆಗಟ್ಟೋದಕ್ಕೆ ನಿಮ್ಮ ಶ್ರೋಣಿಯ ಮಹಡಿ ಸ್ನಾಯುಗಳನ್ನು ಬಲಪಡಿಸಬಹುದು. ಇನ್ನು ಉಬ್ಬಿರುವಂಥ ರಕ್ತನಾಳಗಳು 12 ವಾರಗಳ ಹಿಂದೆಯೇ ಕಾಣಿಸಿಕೊಳ್ಳುತ್ತವೆ. ಸಾಮಾನ್ಯವಾಗಿ ಕಾಲುಗಳಲ್ಲಿ ನಿಯಮಿತ ವ್ಯಾಯಾಮ ಮಾಡಿ. ಹೆಚ್ಚು ಹೊತ್ತು ನಿಲ್ಲೋದನ್ನು ತಪ್ಪಿಸಿ. ಬಿಗಿಯಾಗಿರೋ ಬಟ್ಟೆ ಅಥವಾ ಎತ್ತರದ ಹಿಮ್ಮಡಿ ಬೂಟು ಅಥವಾ ಚಪ್ಪಲಿಗಳನ್ನು ಧರಿಸೋದನ್ನು ತಪ್ಪಿಸಿ. ಸಾಧ್ಯವಾದಷ್ಟು ಹೆಚ್ಚಾಗಿ ನಿಮ್ಮ ಕಾಲುಗಳನ್ನು ಮೇಲೆ ಕೆತ್ಕೊಂಡು ಕೂತ್ಕೊಳ್ಳಿ. ರಕ್ತನಾಳಗಳ ಮೇಲೆ ಐಸ್ ಪ್ಯಾಕ್ ಹಾಕಿ. ನಿಮ್ಮ ಕಾಲುಗಳಿಂದ ಹೃದಯಕ್ಕೆ ರಕ್ತದ ಹರಿವನ್ನು ಹೆಚ್ಚಿಸೋದಕ್ಕೆ ನಿಮ್ಮ ಎಡಭಾಗದಲ್ಲಿ ಮಲಗಿ. ನಿಮ್ಮ ಮಗುವಿಗೆ 4 ತಿಂಗಳು ತುಂಬೋ ಹೊತ್ತಿಗೆ ಉಬ್ಬಿರೋ ರಕ್ತನಾಳಗಳು ಸಾಮಾನ್ಯವಾಗಿ ತಾವಾಗೇ ಮಾಯ ಆಗುತ್ತೆ. ಇನ್ನು ಗರ್ಭಾವಸ್ಥೆಯಲ್ಲಿ ಕಡಿಮೆ ಅಂದರೆ ಸಾಮಾನ್ಯ ಮತ್ತು ಹೆಚ್ಚು ಗಂಭೀರ ಸಮಸ್ಯೆಗಳನ್ನು ಸೂಚಿಸೋ ಕೆಲವು ದೈಹಿಕ ಮತ್ತು ಭಾವನಾತ್ಮಕ ಬದಲಾವಣೆಗಳಿವೆ. ಗರ್ಭಾವಸ್ಥೆಯಲ್ಲಿ ಗಂಭೀರ ಆರೋಗ್ಯ ಸಮಸ್ಯೆಗಳ ಲಕ್ಷಣ ಕಂಡುಬಂದರೆ ಸಾಧ್ಯವಾದಷ್ಟು ಬೇಗ ನಿಮ್ಮ ಡಾಕ್ಟರ್ ಅಥವಾ ಹೆರಿಗೆ ಆಸ್ಪತ್ರೆಗೆ ಕರೆ ಮಾಡೋದು ಬಹಳ ಮುಖ್ಯ.
ಗರ್ಭಾವಸ್ಥೆಯ ಸಮಯದಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಅಪಾಯಕಾರಿ ಅಂಶಗಳಿವು. ನೀವು ಗರ್ಭಾವಸ್ಥೆಯಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಬೆಳೆಸ್ಕೊಳ್ಳೋ ಸಾಧ್ಯತೆ ತುಂಬಾ ಹೆಚ್ಚು. ನಿಮ್ಮ ಹಿಂದಿನ ಗರ್ಭಧಾರಣೆಯಿಂದ ಆರೋಗ್ಯ ಸಮಸ್ಯೆ ಅಥವಾ ತೊಡಕಿರುತ್ತೆ, ವೈದ್ಯಕೀಯ ಸ್ಥಿತಿಯನ್ನು ಹೊಂದಿರ್ತೀರಿ. ಗರ್ಭಾವಸ್ಥೆಯಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವಂಥ ಸ್ಥಿತಿಗಳು ನಿಮ್ಮ ಕುಟುಂಬದಲ್ಲಿ ಹಿಂದೆ ಯಾರಿಗಾದರೂ ಇದ್ದರೆ, ಇದು ನಿಮಗೂ ಸಹ ಕಂಡುಬಂದರೆ ನಿಮ್ಮ ಪ್ರಸವ ಪೂರ್ವ ನೇಮಕಾತಿಗಳಲ್ಲಿ ವೈದ್ಯರಿಗೆ ತಿಳಿಸಿ. ಅಂದರೆ ಯಾವ ಡಾಕ್ಟ್ರ್ ಹತ್ರ ನೀವು ಮೆಡಿಸನ್ ಎಲ್ಲ ತೊಗೊತಿರ್ತೀರ, ಆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಗರ್ಭಧಾರಣೆಯಲ್ಲಿ ಆರೋಗ್ಯಗಳ ಸಮಸ್ಯೆಗಳ ಸಾಧ್ಯತೆಯನ್ನು ಕಡಿಮೆ ಮಾಡಬಹುದು ಬಿಟ್ಟರೆ ಅವುಗಳು ಸಂಭವಿಸೋದನ್ನು ತಡೆಯೋದಕ್ಕೆ ಯಾವುದೇ ಮಾರ್ಗಗಳಿಲ್ಲ. ಆದರೆ ನೀವು ಯಾವ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತಗೊತಿದ್ದೀರೋ ಅವ್ರಗಳ ಹತ್ರ ನೀವು ಮೊದಲೇ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಮೇಲೆ ಹೇಳಲಾಗಿರುವಂಥ ಯಾವುದೇ ಲಕ್ಷಣ ಇದ್ದರೆ ನಿಮ್ಮ ಡಾಕ್ಟರ್ಗಳಿಗೆ ತಿಳಿಸುವ ಮೂಲಕ ಆ ಸಮಸ್ಯೆಗಳನ್ನು ಹೊಂದುವಂಥ ಸಾಧ್ಯತೆಯನ್ನು ಕಡಿಮೆ ಮಾಡ್ಬೋದು ಅಥವಾ ಆ ಸಮಸ್ಯೆ ಹದಗೆಡದಂತೆ ತಡಿಬೋದು. ನೀವು ಆದಷ್ಟು ಬೇಗನೆ ನಿಮ್ಮ ಸಮಸ್ಯೆಗಳನ್ನು ನಿಮ್ಮ ಡಾಕ್ಟರ್ಗಳಿಗೆ ತಿಳಿಸಿದರೆ ಉತ್ತಮ.
ನಿಮ್ಮ ಗರ್ಭಧಾರಣೆ ಆರೋಗ್ಯ ಸಮಸ್ಯೆ ಇದ್ದರೆ ನಿಮ್ಮ ಡಾಕ್ಟರ್ ನಿಮ್ಮನ್ನು ಪರೀಕ್ಷಿಸಿ ಯಾವ ಥರದ ಮೆಡಿಸಿನ್ಗಳನ್ನ ಕೊಡ್ಬೋದು ಅಂತ ಹೇಳ್ತಾರೆ.
ಪ್ರೆಗ್ನೆನ್ಸಿ ಟೈಮಲ್ಲಿ ಆರೋಗ್ಯಕರ, ನೈರ್ಮಲ್ಯ ಮತ್ತು ಸುರಕ್ಷಿತವಾಗಿರೋದು ಮುಖ್ಯ. ಆರೋಗ್ಯಕರ, ನೈರ್ಮಲ್ಯ ಮತ್ತು ಸುರಕ್ಷತೆ ಜೀವನ ಶೈಲಿ
ನಿಮಗೆ ಕೆಲವು ಗರ್ಭಧಾರಣೆಯಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಹೊಂದುವಂಥ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ.
ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಆರೋಗ್ಯವಾಗಿರೋದಕ್ಕೆ ಕೆಲವು ಸಲಹೆಗಳು. ಆರೋಗ್ಯಕರವಾದ ಆಹಾರವನ್ನು ಸೇವಿಸಿ ಮತ್ತು ನಿಯಮಿತವಾಗಿ ವ್ಯಾಯಾಮವನ್ನು ಮಾಡಿ.
ಸ್ಮೋಕಿಂಗ್ ಅಥವಾ ಇದು ಡ್ರಿಂಕ್ಸ್ ಮಾಡೋದು ಮತ್ತು ಸೂಚಿಸದೇ ಇರುವಂಥ ಔಷಧಿಗಳನ್ನು ತಗೊಳ್ಳೋದನ್ನ ನಿಲ್ಲಿಸಿ. ನಿಮ್ಮ ಮಗುವಿನ ವಿಶಿಷ್ಟ ಚಲನೆಗಳ ಬಗ್ಗೆ ತಿಳಿದಿರೋದ್ರಿಂದ ಮಕ್ಕಳು ಹೊಟ್ಟೆಯೊಳಗೆ ಹುಟ್ಟೋದಕ್ಕಿಂತ ಮುಂಚೆ ಊನ ಆಗೋದು ಅಥವಾ ಮರಣದ ಅಪಾಯವನ್ನು ಕಡಿಮೆ ಮಾಡ್ಬೋದು. ರೋಗ ನಿರೋಧಕ ಲಸಿಕೆಯನ್ನು ಸಹ ಪಡೀರಿ.
ಇವಿಷ್ಟು ಗರ್ಭಾವಸ್ಥೆಯಲ್ಲಿನ ಸಾಮಾನ್ಯವಾದ ಸಮಸ್ಯೆಗಳು ಹಾಗೆ ಅವುಗಳ
ಪರಿಹಾರಗಳ ಕುರಿತಾದಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Nammane ಮದ್ದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.